ಹಲಗೂರು ಚೆನ್ನಪಟ್ಟಣ ರಸ್ತೆಯಲ್ಲಿರುವ ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಪ್ರತಿದಿನ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಬರುವ ರೋಗಿಗಳಿಗೆ ಹಾಗೂ ಬಡವರಿಗೆ ಹಸಿವು ನಿವಾರಿಸುವ ಸಲುವಾಗಿ ಪ್ರತಿದಿನ ತಪ್ಪದೆ ಮುನ್ನೂರ ಅರವತ್ತೈದು ದಿವಸಗಳು ಸಹ ಹಸಿವು ನಿವಾರಣೆ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬರುತ್ತಿದ್ದು, ಇಂದಿಗೆ ಐನೂರು ದಿನ ಪೂರೈಸಿರುವುದಕ್ಕೆ ಜಿಲ್ಲಾ ರಾಜ್ಯಪಾಲರಾದ ರಾಜಶೇಖರ್ ಅವರು ಸಂಸ್ಥೆ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲಯನ್ಸ್ ಕ್ಲಬ್ ಆಫ್ ಹಲಗೂರು ಇವರ ವತಿಯಿಂದ ದಿನನಿತ್ಯ ಹಸಿವು ನಿವಾರಣೆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದು, ಇಂದಿಗೆ ಐನೂರು ದಿನಗಳು ಪೂರೈಸಿದ ಸಂಭ್ರಮಾಚರಣೆ ಸಮಾರಂಭದ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡುತ್ತಾ, ನಾಲ್ಕು ಕೋಟಿ ಭಾರತದ ಜನಸಂಖ್ಯೆಯಲ್ಲಿ ಪ್ರತಿದಿನ ಸುಮಾರು ಸಾವಿರದ ಒಂಬೈನೂರ ಅರವತ್ತು ಲಕ್ಷ ಜನರು ಹಸಿವಿನಿಂದ ಕಂಗೆಡುತ್ತಿದ್ದಾರೆ. ಭಾರತದಲ್ಲಿ ಸುಮಾರು ಮೂರು ಲಕ್ಷ ಲಯನ್ಸ್ ಕ್ಲಬ್ ಸದಸ್ಯರು ಹಸಿವು ಎಂಬ ಸಮಸ್ಯೆಯನ್ನು ಪ್ರಮುಖವಾಗಿ ಪರಿಗಣಿಸಿ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಬಹಳ ಪ್ರಮುಖವಾಗಿ ಅನೇಕ ಒಂದು ಎಲ್ ಸಿ ಎಫ್ ಅಂತೇಳಿ ನಮ್ಮದು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಂತಿದೆ, ಅದ್ರ ಮುಖಾಂತರ ಗ್ರ್ಯಾಂಟನ್ನು ಕೂಡ ನೀಡ್ತಾ ಇದ್ದಾರೆ. ಎರಡು ಮೂರು ಸಂಸ್ಥೆಗಳು ಸೇರಿ ಗ್ರ್ಯಾಂಟನ್ನು ಅಪ್ಲೈ ಮಾಡಿದ್ರೆ ಒಂದು ಲ ಒಂದು ಲಕ್ಷದ ತನಕ ಅಲ್ಲ, ಒಂದು ಎಂಬತ್ತು ಲಕ್ಷದಿಂದ ಒಂದು ಕೋಟಿಯ ತನಕನೂ ಕೂಡ ವಿಶೇಷ ಅನುದಾನವನ್ನು ನಮ್ಮ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ನೀಡ್ತದೆ. ಮಳವಳ್ಳಿ ಮತ್ತು ಮಳವ ಮಳವಳ್ಳಿ ಮತ್ತು ಹಲಗೂರು ಲಯನ್ಸ್ ಸಂಸ್ಥೆಗಳು ಸೇರಿ ಅದನ್ನು ಗ್ರ್ಯಾಂಟ್ ತಗೊಂಡ್ರೆ ಅದನ್ನು ಕೂಡ ಇನ್ನೂ ಹೆಚ್ಚು ಜನಗಳಿಗೆ ತಲುಪತಕ್ಕಂಥ ಕೆಲಸ ಮಾಡ್ಬೋದು. ಮುನ್ನೂರ ಹದಿನೇಳು ಜಿ ಈಗ ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಗಳನ್ನು ಒಳಗೊಂಡಿದೆ. ಒಂದು ಜಿಲ್ಲೆಗೆ ಇಷ್ಟು ನಾವು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯಿಂದ ಒಂದು ನಿಧಿಯನ್ನು ಫಿಕ್ಸ್ ಮಾಡಿದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ಅಧ್ಯಕ್ಷರಾದ ಜಿಎಸ್ ಮನೋಹರ್ ಮಾತನಾಡಿದರು.
ಇಪ್ಪತ್ತೆಂಟನೇ ತಾರೀಕು ಇರಬೇಕು, ಒಂದು ದಿವಸದ ಕಾರ್ಯಕ್ರಮವನ್ನು ನಮ್ಮ ಕ್ಲಬ್ನವರು ನಡೆಸ್ಕೊಡ್ಬೇಕಂತೇಳಿ ಜವಾಬ್ದಾರಿಯನ್ನು ಕೊಟ್ಟಿದ್ರು. ಆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋದಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಬಂದಂಥ ಕಾರ್ಯಕಾರಿ ಸಮಿತಿ ಏನಿದೆ, ಆ ಸಭೆಯಲ್ಲಿ ಆ, ನಮ್ಮ ಸದಸ್ಯರು ಪ್ರಶ್ನೆ ಮಾಡಲಾಗಿ, ಯಾಕೆ ನಮ್ಮ ಕಾರ್ಯಕ್ರಮವನ್ನು ಮಂಡ್ಯದಲ್ಲಿ ಮಾಡಬೇಕು, ಸ್ಥಳೀಯವಾಗಿರ್ತಕ್ಕಂಥ ಜನಗಳಿಗೆ ನಮ್ಮ ಏನೋ ಒಂದು ಸೇವೆ ಅದು ಲಭ್ಯ ಆಗಲಿ ಅಂತ ಉದ್ದೇಶ ಇಟ್ಕೊಂಡು ಅಲ್ಗುಲ್ಲೇ ಯಾಕೆ ಮಾಡಬಾರ್ದು ಅಂತಕ್ಕಂಥ ಒಂದು ಚರ್ಚೆ ಆಯಿತು.
ಇದೇ ಸಂದರ್ಭದಲ್ಲಿ ಸಂಸ್ಥೆ ವತಿಯಿಂದ ದಿನನಿತ್ಯ ಲಯನ್ ಸಂಸ್ಥೆಗೆ ಸಹಕರಿಸುತ್ತಿದ್ದ ವೈದ್ಯಾಧಿಕಾರಿ ಸೌಮ್ಯಶ್ರೀ, ಮಹಿಳೆಯರಿಗೆ ಹೊಲಿಗೆ ತರಬೇತಿ ನೀಡುತ್ತಿರುವ Mangalamma, fast food Girisha, daily Babu, Gajendra, Jayanna, A S Devaraju ಇವರುಗಳಿಗೆ ಸಂಸ್ಥೆ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು.